ಕಲಿಕಾ ಫಲ ಏಳು. ಗಾದೆ, ಪ್ರಬಂಧಗಳು ಮತ್ತು ಸಂಭಾಷಣೆಗಳನ್ನು ಸೂಕ್ತ ಲೇಖನ ಚಿಹ್ನೆಗಳೊಂದಿಗೆ ಬರೆಯುವುದು. ಚಟುವಟಿಕೆ ಒಂದು, ಮಾದರಿ ಒಂದು, ಮಾದರಿ ಎರಡು. ಪ್ರಶ್ನೆ: ಮಾದರಿ ಒಂದು ಮತ್ತು ಮಾದರಿ ಎರಡರಲ್ಲಿ ಅರ್ಥ ಮಾಡಿಕೊಳ್ಳಲು ಯಾವುದು ಸುಲಭ, ಹೇಗೆ ಚರ್ಚಿಸಿ ಬರೆಯೋಣ. ಮಾದರಿ ಒಂದು, ಲೇಖನ ಚಿಹ್ನೆಗಳನ್ನು ಬಳಸಿ ಹೇಳಲಾಗಿಲ್ಲ, ಆದ್ದರಿಂದ ಇದನ್ನು ಅರ್ಥೈಸಿಕೊಳ್ಳಲು ಸ್ವಲ್ಪ ಕಷ್ಟವಾಗುತ್ತದೆ. ಮಾದರಿ ಎರಡು ಅರ್ಥ ಮಾಡಿಕೊಳ್ಳಲು ತುಂಬಾ ಸುಲಭವಾಗಿದೆ, ಏಕೆಂದರೆ ಮಾದರಿ ಎರಡರಲ್ಲಿ ಲೇಖನ ಚಿಹ್ನೆಗಳನ್ನು ಬಳಸಿ ಹೇಳಲಾಗಿದೆ, ಇದರಿಂದ ಅರ್ಥೈಸಿಕೊಳ್ಳುವುದು ಸುಲಭವಾಗಿದೆ. ಚಟುವಟಿಕೆ ಎರಡು, ಲೇಖನ ಚಿಹ್ನೆ ಬಳಸುವುದು ತಿಳಿಯೋಣ. ನೀಡಿರುವ ಪತ್ರದ ಎರಡು ಮಾದರಿಗಳನ್ನು ಓದಿ ಪ್ರಶ್ನೆಗಳಿಗೆ ಉತ್ತರಿಸೋಣ. ಮಾದರಿ ಒಂದು, ಮಾದರಿ ಎರಡು. ಪ್ರಶ್ನೆಗಳು: ಪತ್ರದ ಎರಡು ಮಾದರಿಗಳಲ್ಲಿ ಯಾವುದು ಸರಿಯಾದ ಅರ್ಥ ಕೊಡುತ್ತಿದೆ, ಏಕೆ? ಪತ್ರದ ಎರಡು ಮಾದರಿಗಳಲ್ಲಿ ಮಾದರಿ ಒಂದು ಸರಿಯಾದ ಅರ್ಥ ಕೊಡುತ್ತದೆ, ಏಕೆಂದರೆ ಮಾದರಿ ಒಂದರಲ್ಲಿ ವಾಕ್ಯಕ್ಕೆ ಅನುಗುಣವಾದ ಲೇಖನ ಚಿಹ್ನೆಗಳನ್ನು ಬಳಸಲಾಗಿದೆ. ಇದರಿಂದ ಪತ್ರವನ್ನು ಬಹಳ ವೇಗವಾಗಿ ಅರ್ಥೈಸಿಕೊಳ್ಳಲು ಸಾಧ್ಯವಾಗಿದೆ. ಚಟುವಟಿಕೆ ಮೂರು, ಲೇಖನ ಚಿಹ್ನೆ ಹಾಕೋಣ. ವಾಕ್ಯಗಳಿಗೆ ಸೂಕ್ತ ಲೇಖನ ಚಿಹ್ನೆಗಳನ್ನು ಬಳಸಿ ಆ ಚಿಹ್ನೆಯ ಹೆಸರನ್ನು ಬರೆಯೋಣ. ಮಕ್ಕಳೇ, ಈ ಪಿ ಡಿ ಎಫ್ನಲ್ಲಿ ಚಿಹ್ನೆಗಳನ್ನು ಗುರುತಿಸಲು ಸಾಧ್ಯವಾಗಲಿಲ್ಲ. ಚಿಹ್ನೆಯ ಹೆಸರನ್ನು ಮಾತ್ರ ನಮೂದಿಸಿದ್ದೇನೆ. ಚಟುವಟಿಕೆ ಮೂರು, ಲೇಖನ ಚಿಹ್ನೆ ಹಾಕೋಣ. ರಮೇಶನು ಶಾಲೆಗೆ ಹೋದನು. ಪೂರ್ಣ ವಿರಾಮ ಚಿಹ್ನೆ. ಚಂದ್ರು, ಮಹೇಂದ್ರ, ಮೇರಿ ಮತ್ತು ಫರೀದಾ ರಮೇಶನ ಗೆಳೆಯರು. ಅಲ್ಪ ವಿರಾಮ ಚಿಹ್ನೆ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಎಂಬ ಮಾತಿಗೆ ಅನುರೂಪನಾಗಿದ್ದ ಶಿವಕುಮಾರ್. ಅರ್ಧ ವಿರಾಮ ಚಿಹ್ನೆ. ಉಷಾಳ ಊರು ಯಾವುದು? ಪ್ರಶ್ನಾರ್ಥಕ ಚಿಹ್ನೆ. ಅಯ್ಯೋ, ರಂಗನಾಥನಿಗೆ ಹೀಗೆ ಆಗಬಾರದಿತ್ತು. ಭಾವಸೂಚಕ ಚಿಹ್ನೆ. ನಾಗಾನಂದನು ಕಾಯಕವೇ ಕೈಲಾಸ ಎಂದು ನಂಬಿದನು. ಉದ್ಧರಣ ಸೂಚಕ ಚಿಹ್ನೆ. ಅವಿನಾಶನು ಕನ್ನಡ ಭಾಷೆಯ ಜೊತೆಗೆ ಇಂಗ್ಲಿಷ್, ಹಿಂದಿ ಭಾಷೆಗಳಲ್ಲಿ ನಿರರ್ಗಳವಾಗಿ ಮಾತನಾಡುತ್ತಿದ್ದನು. ಅಲ್ಪವಿರಾಮ ಚಿಹ್ನೆ. ವಾಣಿಯ ಕೇಶ ಕೂದಲು ಕಡು ಕಪ್ಪಾಗಿ ಸೊಂಪಾಗಿದೆ. ಭಾವಸೂಚಕ ಚಿಹ್ನೆ. ಚಟುವಟಿಕೆ ನಾಲ್ಕು, ಸಂಭಾಷಣೆಯಲ್ಲಿರುವ ಲೇಖನ ಚಿಹ್ನೆ ಹುಡುಕಿ ಬರೆದು ಹೆಸರಿಸಿ ಅವುಗಳ ಬಳಕೆಯ ಸಂದರ್ಭವನ್ನು ಬರೆಯೋಣ. ಮಾದರಿ ನೀಡಿದೆ.
ಪೂರ್ಣ ವಿರಾಮ ಚಿಹ್ನೆ ಪೂರ್ಣ ವಾಕ್ಯದ ಕೊನೆಯಲ್ಲಿ ಬಳಸುತ್ತೇವೆ. ಅರ್ಧ ವಿರಾಮ ಚಿಹ್ನೆ ವಾಕ್ಯದ ಮುಂದುವರಿಕೆಯಲ್ಲಿ ಬಳಸುತ್ತೇವೆ. ಉದ್ಧರಣ ಚಿಹ್ನೆ ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಬಳಸುತ್ತೇವೆ. ಭಾವಸೂಚಕ ಚಿಹ್ನೆ ಹರ್ಷ, ಆಶ್ಚರ್ಯ, ಸಂತೋಷ, ವಿಷಾದ, ದುಃಖ ಮುಂತಾದ ಭಾವನೆಗಳನ್ನು ಸೂಚಿಸಲು ಬಳಸಲಾಗುತ್ತದೆ. ವಾಕ್ಯ ವೇಷ್ಟನ ಚಿಹ್ನೆ ಅನ್ಯ ಭಾಷೆಯ ಪದಗಳನ್ನು ಬಳಸುವಾಗ, ಪ್ರಮುಖ ಪದಗಳನ್ನು ಸೂಚಿಸುವಾಗ ಬಳಸಲಾಗುತ್ತದೆ. ಚಟುವಟಿಕೆ ಐದು, ಸಂಭಾಷಣೆಗೆ ಲೇಖನ ಚಿಹ್ನೆ ಹಾಕೋಣ. ಸಂಭಾಷಣೆಗೆ ಲೇಖನ ಚಿಹ್ನೆ ಹಾಕಲಾಗಿದೆ. ಲೇಖನ ಚಿಹ್ನೆಗಳನ್ನು ಹಾಕಲಾಗಿದೆ. ಚಟುವಟಿಕೆ ಆರು, ಗಾದೆಯನ್ನು ತಿಳಿಯೋಣ, ಲೇಖನ ಚಿಹ್ನೆ ಬಳಸೋಣ. ಗದ್ಯ ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸೋಣ. ಗದ್ಯ ಪ್ರಶ್ನೆ: ಇಲ್ಲಿ ಮೂಡಿ ಬಂದಿರುವ ಗಾದೆ ಮಾತುಗಳಿಗೆ ಲೇಖನ ಚಿಹ್ನೆ ಅಳವಡಿಸಿ ಬರೆಯೋಣ. ಮೂಗಿಗಿಂತ ಮೂಗುತಿ ಭಾರ. ಕೋಣನ ಮುಂದೆ ಕಿನ್ನರಿ ಬಾರಿಸಿದ ಹಾಗೆ. ಸದಾಶಿವನಿಗೆ ಅದೇ ಜ್ಞಾನ. ಕಂಡದ್ದನ್ನ ಹೇಳಿದರೆ ಕೆಂಡದಂಥ ಕೋಪ. ನಿಧಾನವೇ ಪ್ರಧಾನ. ನಾಳೆ ಅಂದವನ ಮನೆ ಹಾಳು. ಶಾಂತಂ ಪಾಪಂ ಶಾಂತಂ ಪಾಪಂ. ಚಟುವಟಿಕೆ ಏಳು, ಲೇಖನ ಚಿಹ್ನೆಯೊಂದಿಗೆ ಪ್ರಬಂಧ ಬರೆಯೋಣ. ಕೆಳಗಿನ ಮುಖ್ಯಾಂಶಗಳನ್ನು ಗಮನಿಸಿ ಸೂಕ್ತ ಲೇಖನ ಚಿಹ್ನೆಗಳನ್ನು ಬಳಸಿ ಪರಿಸರ ಮಾಲಿನ್ಯದ ಬಗ್ಗೆ ಪ್ರಬಂಧ ರಚಿಸೋಣ. ಪರಿಸರ ಮಾಲಿನ್ಯ ಪೀಠಿಕೆ. ನಮ್ಮ ಸುತ್ತಮುತ್ತಲಿನಲ್ಲಾಗುವ ಅನಪೇಕ್ಷಣೀಯ ಬದಲಾವಣೆಯೇ ಪರಿಸರ ಮಾಲಿನ್ಯ. ಇದು ಮಾನವನು ಸೇರಿದಂತೆ ಜೀವಿಗಳ ಮೇಲೆ ಹಾನಿಕಾರಕ ಪರಿಣಾಮಗಳನ್ನುಂಟು ಮಾಡುವುದು ಹಾಗೂ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಜೀವಮಂಡಲದ ಘಟಕಗಳನ್ನು ಬದಲಾಯಿಸುತ್ತದೆ. ಇಂದು ಪರಿಸರ ಮಾಲಿನ್ಯವು ಜೀವ ಪರಿಸರವು ಎದುರಿಸುತ್ತಿರುವ ಗಂಭೀರ ಸಮಸ್ಯೆಗಳಲ್ಲೊಂದಾಗಿದೆ. ವಿವರಣೆ: ಮಾಲಿನ್ಯದಲ್ಲಿ ಹಲವಾರು ವಿಧಗಳಿವೆ. ಅವುಗಳೆಂದರೆ ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಮಣ್ಣಿನ ಮಾಲಿನ್ಯ ಮತ್ತು ಶಬ್ದ ಮಾಲಿನ್ಯ. ಈ ಮಾಲಿನ್ಯಕ್ಕೆ ಕಾರಣಗಳೆಂದರೆ ಹೆಚ್ಚುತ್ತಿರುವ ಜನಸಂಖ್ಯೆ, ದಿನೇ ದಿನೇ ನಗರ ಪಟ್ಟಣಗಳು ಬೆಳೆಯುತ್ತಿರುವುದು, ಹೆಚ್ಚುತ್ತಿರುವ ಕಾರ್ಖಾನೆಗಳು, ವಾಹನಗಳು, ಕೃಷಿಯಲ್ಲಿ ಹೆಚ್ಚು ಹೆಚ್ಚು ರಾಸಾಯನಿಕಗಳ ಬಳಕೆ, ಅರಣ್ಯನಾಶ ಮುಂತಾದವು. ಇದರಿಂದ ಉಂಟಾಗುತ್ತಿರುವ ಪರಿಣಾಮಗಳೆಂದರೆ ಮಳೆ ಹಾಗೂ ನೀರಿನ ಮೂಲಗಳು ಕಡಿಮೆ ಆಗುತ್ತಿದ್ದು ಬರಗಾಲ ಉಂಟಾಗಿದೆ. ಶುದ್ಧ ವಾಯು ಜಲ ಕೊರತೆ ಹಾಗೂ ಓಜೋನ್ ಪದರದ ನಾಶವೂ ಉಂಟಾಗುತ್ತಿದೆ. ಇದರಿಂದಾಗಿ ಪ್ರಾಣಿ ಮಾನವ ಜೀವ ಸಂಕುಲಗಳು ಮಾರಣಾಂತಿಕ ರೋಗಗಳಿಗೆ ಬಲಿಯಾಗುತ್ತಿವೆ. ಪರಿಸರ ಮಾಲಿನ್ಯವನ್ನು ತಡೆಗಟ್ಟಲು ಜಲಾಶಯಗಳಿಗೆ ತ್ಯಾಜ್ಯ ವಸ್ತುಗಳು ಸೇರದಂತೆ ಎಚ್ಚರ ವಹಿಸಬೇಕು. ಹಾನಿಕಾರಕ ಇಂಧನಗಳ ಹಾಗೂ ವಾಹನಗಳ ಬಳಕೆ ಕಡಿಮೆ ಮಾಡಬೇಕು. ಕಾರ್ಖಾನೆಗಳ ಹಾನಿಕಾರಕ ಹೊಗೆಯನ್ನು ಶುದ್ಧೀಕರಿಸಿ ಹೊರಗೆ ಬಿಡಬೇಕು. ಗಿಡ ಮರಗಳನ್ನು ಹೆಚ್ಚು ಹೆಚ್ಚಾಗಿ ಬೆಳೆಸಬೇಕು ಮುಂತಾದ ಕ್ರಮಗಳನ್ನು ಕೈಗೊಳ್ಳಬೇಕು. ಉಪಸಂಹಾರ. ಮನುಷ್ಯ ಎಚ್ಚೆತ್ತು ಪರಿಸರ ಮಾಲಿನ್ಯವನ್ನು ತಡೆಗಟ್ಟುವ ಕ್ರಮಗಳನ್ನು ಕೈಗೊಳ್ಳಲೇಬೇಕು. ಆ ಮೂಲಕ ತಾನು ಬದುಕಿ ಪರಿಸರದಲ್ಲಿರುವ ಜೀವಿಗಳನ್ನು ಉಳಿಯುವಂತೆ ಮಾಡಬಹುದು. ಪರಿಸರ ರಕ್ಷಣೆಯೇ ಜೀವಿಗಳ ರಕ್ಷಣೆ. ಪರಿಸರ ಮಾಲಿನ್ಯ ವಿಶ್ವ ವಿನಾಶದ ಮೂಲ ಎಂಬುದನ್ನು ಮನುಷ್ಯನು ಮೊದಲು ಅರಿಯಬೇಕು. ಚಟುವಟಿಕೆ ಎಂಟು. ಪದ್ಯವನ್ನು ಓದಿ ಗ್ರಹಿಸಿ ಸೂಕ್ತ ಲೇಖನ ಚಿಹ್ನೆಗಳೊಂದಿಗೆ ಸಂಭಾಷಣೆಯನ್ನು ಬರೆಯಿರಿ. ಜಾನಪದ ಗೀತೆ ಕೈತುತ್ತು ತಿನ್ನಿಸಿದ್ದೆ. ಪದ್ಯಭಾಗ. ಸಂಭಾಷಣೆ ಹೀಗೂ ಬರೆಯಬಹುದು. ಅಣ್ಣ, ಗಂಡನ ಮನೆಗೆ ಹೋದ ಮೇಲೆ ನನ್ನನ್ನು ಮರೆಯಬೇಡ. ತಂಗಿ, ನಿನ್ನನ್ನು ನಾನು ಹೇಗೆ ಮರೆಯಲಿ? ಅಣ್ಣ, ನಿಮ್ಮ ಅತ್ತೆ ಮಾವನನ್ನು ಅಪ್ಪ ಅಮ್ಮನಂತೆ ನೋಡಿಕೊ. ತಂಗಿ, ನೀನು ಹೇಳಿದಂತೆ ಮಾಡುತ್ತೇನೆ, ನನ್ನನ್ನು ಹರಸಿ ಕಳುಹಿಸು. ಅಣ್ಣ, ಸಂಸಾರವನ್ನು ಎರಡು ಭಾಗ ಮಾಡಬೇಡ. ಐಶ್ವರ್ಯ ಬಂದಾಗ ತವರು ಮನೆ ಮರಿಬೇಡ ತಂಗಿ. ತಂಗಿ, ಸಿರಿ ಸಂಪತ್ತು ನನಗೆ ಏಕೆ ನಿನ್ನಂತಹ ಅಣ್ಣನ ಪಡೆದ ಮೇಲೆ? ಅಣ್ಣ, ಬೇರೆಯವರ ಜೊತೆ ಸಲಿಗೆ ಅತಿ ಮಾತು ಒಳ್ಳೆಯದಲ್ಲ. ಸುಳ್ಳನ್ನು ಯಾವತ್ತೂ ಹೇಳಬೇಡ. ಸೋಮಾರಿ ಬಾಳನ್ನು ಯಾವತ್ತೂ ಬಾಳಬೇಡ ನನ್ನವ್ವ. ತಂಗಿ, ಅಣ್ಣ, ನಿನ್ನ ಮಾತು ದೀಪವಾಗಿ ನನ್ನ ಬಾಳಿಗೆ ಬೆಳಕಾಗಲಿ, ಎಂದೆಂದಿಗೂ ಸ್ಥಿರವಾಗಿರಲಿ. ನನ್ನನ್ನು ಆಶೀರ್ವದಿಸಿ ಕಳುಹಿಸಿಕೊಡು. ನನ್ನ ಕಲಿಕೆ.